Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಡೆಯುವಂಥ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಮುನ್ಸೂಚನೆಗಳು ಈಗ ಕಾಣತ್ತಾವಂತ ಜನ ಮಾತಾಡತೈತಿ. ಯಾಕಂದ್ರೆ ಈಗ ಎಲ್ಲ ಪಿ ಕೆ ಪಿ ಎಸ್ದವ್ರ ಟರಾವ್ಗಳು ಯಾರಿಗೆ ಅಂದ್ರೆ ಓಟ್ ಕೊಡ್ಬೇಕು ಅನ್ನೋದನ್ನ ಟರಾವ್ ಮಾಡಿ ಮಾಡಿ ಆ ಬ್ಯಾಂಕಿಗೆ ಮುಟ್ಟಿಸ್ಬೇಕು. ಇಂಥವು ಎಲ್ಲಪ್ಪು ಕಲ್ಲಪ್ಪು ಮಲ್ಲಪ್ಪು ಅಂದ್ರೆ ಆಯಾ ನಿರ್ದೇಶಕರ ಪೈಕಿ ಒಬ್ರನ್ನ ಮೀಟಿಂಗ್ ಮಾಡಿ ಕೋರಮ್ ಮಾಡಿ ಅವನ ಹೆಸರಲ್ಲೇ ಟರಾವ್ ಕೊಡ್ದು ಅವನ್ನ ಅಲ್ಲಿ ಆಯಾ ತಾಲೂಕಿನಿಂದ ಬಂದ ತಮಗೆ ಬೇಕಾದ ಅಭ್ಯರ್ಥಿಗೆ ಮತ ಹಾಕೋದು. ಇವತ್ತು ಹುಕ್ಕೇರಿ ತಾಲೂಕಿನ್ಯಾಗ ಇವತ್ತು ಒಟ್ಟಾರೆ ಯಾಕೋ ಏನೋ ಮುಂದಿನ ಚುನಾವಣೆ ಲಕ್ಷಣಗಳು ಸರಿ ಕಾಣುವತ್ತ ಒಂದು ಹುಕ್ಕೇರಿ ತಾಲೂಕಿನ್ಯಾಗಿನ ವಾತಾವರಣ ನೋಡ್ಬೇಕಾದ್ರೆ. ಇವತ್ತಿನ ಈ ಒಂದು ಘಟನೆ ನೋಡ್ಬೇಕಾದ್ರೆ ಮುಂದಿದು ಎಲ್ಲಿ ಹೋಗಿ ಹತ್ತೈತಿ ಅನ್ನೋದು ಯಾರಿಗೂ ಗೊತ್ತಾಗುವತ್ತ. ಯಾಕಂದ್ರೆ ಇಂಥ ಒಂದು D C C bank election ಎರಡೂ ಕುಟುಂಬಗಳ ಪ್ರತಿಷ್ಠೆ ತಗೊಂಡ್ಮ್ಯಾಗ ಇದ್ರಾಗ ಅವರಿಬ್ಬರಿಗೂ ಏನೂ ಆಗೋದಿಲ್ಲ, ದೊಡ್ಡ ಮಂದಿಗೆ ಆಗೋದೆಲ್ಲ ನಡುವಿನ ಸಾಮಾನ್ಯ ಕಾರ್ಯಕರ್ತರಿಗೆ ಆಗ್ತೈತಿ. ಆದ್ರೆ ಯಾಕೋ ಒಂದು ವಿರ್ಷಕ್ಕೆ ಬಿದ್ದು ಇದೇನು ಮಾಡತ್ತಾರಲ್ಲ, ಮುಂದಿನ ಭವಿಷ್ಯತ್ತದಾಗ ಒಳ್ಳೆಯ ಇದೇನು ಸುದ್ದಿ ಆಗೋದಿಲ್ಲ, ಇದು ತಾಲೂಕಿಗೆ ಜಿಲ್ಲಾಕ್ಕೆ ಕೆಟ್ಟ ಹೆಸರು ಬರುವಂಥ ಘಟನೆಗಳು ಆಗಬಹುದಂತ ಮಂದಿ ಆತಂಕದಿಂದ ವಿಚಾರ ಮಾಡತ್ತಾರ. ಅದು ಏನು ಎಂತೈತಿ ಎಂತೈತಿ ಏನೈತಿ ನೋಡ್ರಿ, ನೀವ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಈ ಒಂದು ಚುನಾವಣೆಗಳು ಶಾಂತ ರೀತಿಯಿಂದ ಆಗಬೇಕು. ಆದರೆ ಇನ್ನೂ ಇಲೆಕ್ಷನ್ ಬರೋಕ್ಕಿಂತ ಮೊದಲ ಟರಾವ್ಗೆನ ಹಿಂಗೆ ಜಗಳ ಐತ್ರೆ ಹೆಂಗಂತ ತಾಲೂಕಿನ ಜಿಲ್ಲಾ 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 ಜನ ವಿಚಾರ ಮಾಡತೈತಿ. ಅದಕ್ಕೆ ನೀವ ವೀಕ್ಷಕರನ್ನ ಇದಕ್ಕೆ ಕಮೆಂಟ್ ಮಾಡಿ ಏನು ತಿಳಿಸ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮತ್ತು ಅಪ್ಪನಗೌಡ ಪಾಟೀಲ್, ದಿವಂಗತ ಅಪ್ಪನಗೌಡ ಪಾಟೀಲರು, ಎಸ್ ಐ ಪಾಟೀಲರು, ಎಂ ಪಿ ಪಾಟೀಲರು, ಬಸಗೌಡ ಪಾಟೀಲರು, ವಿಶ್ವನಾಥ್ ಕತ್ತಿಯವರು, ದಿವಂಗತ ಉಮೇಶಣ್ಣ ಕತ್ತಿಯವರು, ಇವರೆಲ್ಲರ ನೇತೃತ್ವದಲ್ಲಿ ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ನಮ್ಮ ನಮ್ಮ ತಾಲೂಕಿನಲ್ಲಿ ಸಹಕಾರಿ ಕ್ಷೇತ್ರ ಬಹಳ ಬಲಾಢ್ಯವಾಗಿ ಬೆಳೆದಿದೆ. ಬಹುಶಃ ತಮಗೆಲ್ಲರಿಗೂ ಗೊತ್ತಿರದಂಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ಪಿ ಕೆ ಪಿ ಎಸ್ಗಳಿಂದ ಸರ್ವಸಾಧಾರಣ ಮುನ್ನೂರ ಎಂಬತ್ನಾಲ್ಕು ಕೋಟಿ ಸಾಲ ಮನ್ನಾದ ಸದುಪಯೋಗ ಎಲ್ಲ ಪಿ ಕೆ ಪಿ ಎಸ್ಗಳು ದೊರಕಿದೆ. ಆ ಒಂದು ಪಿ ಕೆ ಪಿ ಎಸ್ಗಳಲ್ಲಿ ಸರ್ವ ಪಕ್ಷದವರು ಇದ್ದಾರೆ, ಸರ್ವ ಧರ್ಮದವರು ಇದ್ದಾರೆ. ಅದ್ರ ಜೊತೆಗೆ ಈಗ ಮತ್ತೆ ನಾಲ್ಕು ನೂರ ಐವತ್ತಕ್ಕೂ ಹೆಚ್ಚು ಕೋಟಿ ಶೂನ್ಯ ಬಡ್ಡಿ ದರದ ಸಾಲವನ್ನು ವಿತರಣೆ ಮಾಡಿದ್ದೇವೆ. ಜನ ಇವತ್ತಿನ ದಿವಸ ನಾವು ಮನಸ್ಸಿನ ಕಡೆ ಮತದಾನ ಮಾಡಬೇಕು ಅನ್ನುವಂಥ ಇಚ್ಛೆ ಇದೆ. ಬಹುಶಃ ಈ ಊರಿಗೆ, ಮದಿಹಳ್ಳಿ ಊರಿಗೆ ಸಂಸ್ಥೆ ಇದ್ದಿರಲಿಲ್ಲ. ನಾನೊಮ್ಮೆ ಇಲ್ಲಿ ಲಿಂಗದೇವರ ಗುಡಿ ಅಂತ ಇದೆ, ಅಲ್ಲಿ ನಾ ಬಂದಂಥ ಸಂದರ್ಭದಲ್ಲಿ ಕಬ್ಬ ಭಾಳ ಐತಿ, ಅದು ಇದು ಎಲ್ಲ ಚರ್ಚೆ ಮಾಡುವಾಗ ಹಂಗಾರೆ ನಿಮ್ಮೂರಾಗ ಸೊಸೈಟಿ ಹಾಕಿಲ್ಲ ಅನ್ನುವಂಥ ಪ್ರಶ್ನೆ ಬಂದಾಗ ಆವತ್ತಿನ ಸಂದರ್ಭದಲ್ಲಿ ನಾನು ಮೆಂಬರ್ ಆಫ್ ಪಾರ್ಲಿಮೆಂಟಾಗಿ ಕೆಲಸ ಮಾಡ್ತಿದ್ನಿ. ಆವತ್ತಿನ ದಿವಸ ಈ ಒಂದು ಊರಿಗೆ ಒಂದು ಪಿ ಕೆ ಪಿ ಎಸ್ ಅವಶ್ಯ ಅನ್ನೋದು ಗಮನಕೊಂಡು ಇಟ್ಕೊಂಡು ತಂದು ಸ್ಥಾಪನೆ ಮಾಡೋದ್ರ ಮುಖಾಂತರ ಇವತ್ತಿಗೆ ಸಾಕಷ್ಟು ಪತ್ತು ಕೊಟ್ಟಿದ್ದೀವಿ. ಅದರ ಲಾಭ ರೈತರಿಗೆ ಆಗಿದೆ, ಎಲ್ಲ ಸರ್ವಧರ್ಮೀಯರಿಗೆ ಆಗಿದೆ, ಸಣ್ಣ ರೈತರು, ದೊಡ್ಡ ರೈತರು, ಎಲ್ಲ ರೈತರಿಗೆ ಆಗಿದೆ. ಜೊತೆಗೆ ಈ ಒಂದು ಪಿ ಕೆ ಎಸ್ ಮುಖಾಂತರ ಮಣ್ಣಾದ ಲಾಭವನ್ನು ಸಹಿತ ಮದೇಳಿ ಗ್ರಾಮದ, ಮಲ್ಮಕ್ನಾಳ ಗ್ರಾಮದ ಎಲ್ಲ ರೈತರು ಇದರಿಂದ ಪಡ್ಕೊಂಡಿದ್ದಾರೆ. ಅದಕ್ಕೆ ಜೊತೆಗೆ ಈ ಒಂದು ಸಂಸ್ಥೆ ಇವತ್ತಿಗೂ ಅವಿರೋಧವಾಗಿ ಆಯ್ಕೆ ಆಗೋದು ಬಂದದ್ದು ವಿಶೇಷವಾಗಿ ಹುಕ್ಕೇರಿ ತಾಲೂಕಿನಲ್ಲಿ ಎಂಬತ್ತೆಂಟು ತೊಂಬತ್ಮೂರು ಸಂಸ್ಥೆಗಳಿದ್ದರೂ ಸಹಿತ ಮ್ಯಾಕ್ಸಿಮಮ್ ಸಂಸ್ಥೆಗಳು ಸರ್ ಸರ್ ನೂರಕ್ಕೆ ತೊಂಬತ್ತರಷ್ಟು ಸಂಸ್ಥೆಗಳು ಅವಿರೋಧವಾಗಿ ಆಗೋದ್ರ ಮುಖಾಂತರ ಅಪ್ಪನಗೌಡ ಪಾಟೀಲರ ಕನಸನ್ನು ನನಸು ಮಾಡುವಂಥ ಒಂದು ಹೆಜ್ಜೆಯಲ್ಲಿ ಹೆಜ್ಜೆಯನ್ನು ಹೋಗುವ ಇಟ್ಟು ಹೋಗುವಂಥ ನಮ್ಮ ಕ್ಷೇತ್ರದ, ನಮ್ಮ ತಾಲೂಕಿನ ಜನ, ಆ ಒಂದು ಕಾರ್ಯಕ್ರಮ, ಆ ಒಂದು ನಿಟ್ಟಿನಲ್ಲಿ ಬಂದಿರತಕ್ಕಂಥ ಜನ ಇತ್ತಿತ್ತಲಾಗಿ ಇವತ್ತಿನ ದಿವಸ ಈ ಈ ಸಹಕಾರಿ ಕ್ಷೇತ್ರವನ್ನು ಸಹಿತ ಹಿಡಿತಕ್ಕೆ ತಗೊಳ್ಬೇಕು ಅನ್ನುವಂಥ ಕೆಲವೊಂದು ಜನರ ಒಂದು ಹವಣಿಕೆಗೆ ಇವತ್ತು ಅನಿವಾರ್ಯವಾಗಿ ಜನ ಯಾರ ಕೈಯಾಗ ಕೊಡ್ಬೇಕು ಅನ್ನೋದು ನಮ್ಗೆ ಗೊತ್ತದ, ನಾವು ಅವ್ರ ಕೈಯಾಗ ಕೊಡ್ತೀವಿ, ನೀವು ಅದನ್ನು ಬಲಾಢ್ಯವಾಗಿ ಬೆನ್ನು ಹತ್ತಿ ನಮ್ಮ ಕಡೆಯಿಂದ ಕಸ್ಕೊಂಡ್ರೆ ಆಗೋದಿಲ್ಲ. ನಾವು ಪ್ರೀತಿ ಭಕ್ತಿ ಮುಖ ಮುಖಾಂತರವಾಗಿ ಯಾರ ಕೈಯಾಗ ಅದು ಇರಬೇಕು ಅವ್ರ ಕೈಯಾಗ ನಾವು ಅದನ್ನು ಕೊಡ್ತೀವಿ ಅನ್ನುವಂಥ ವಿಚಾರದಾಗ ಅವರೇ ನಿರ್ಣಯ ಮಾಡಿ ಅವರೇ ಕೊಡ್ಕೊಂತ ಬಂದಾರೆ, ಇಲ್ಲಿವರೆಗೆ ಬಂದಾರೆ. ಕಳೆದ ನಲವತ್ತು ವರ್ಷಗಳಿಂದ ಈ ಒಂದು ವಿಷಯವಾಗಿ ಹುಕ್ಕೇರಿ ತಾಲೂಕಿನಲ್ಲಿ ಚುನಾವಣೆ ಜರುಗಿಲ್ಲ. ಇವತ್ತಿನ ದಿನಮಾನ ಜರುಗ್ತಾ ಇದೆ. ಬಹುಶಃ ನಮ್ಮ ಜನರಿಗೂ ಇದು ಒಂದು ಹೊಸದು. ಆ ಒಂದು ನಿಟ್ಟಿನಲ್ಲಿ ನಮ್ಮ ತಾಲೂಕಿನವರು, ನಮ್ಮವರು, ನಮ್ಮ ಸುಖ ದುಃಖಗಳನ್ನ ಕೇಳೋರು, ಅವರು ಇವತ್ತಿನ ದಿವಸ ಇಲ್ಲಿ ಇರಬೇಕು ಅನ್ನುವಂಥ ವಿಚಾರವನ್ನು ಅವರು ವ್ಯಕ್ತಪಡಿಸ್ತಾ ಇದ್ರೆ, ಈಗ ಮೇಲಿನಿಂದ ಹೇರುವಂಥ ಒಂದು ಒಂದು ವ್ಯವಸ್ಥೆ ನಡೆದಂಥ ಸಂದರ್ಭದಲ್ಲಿ, ಈ ಕಾಣದ ಕೈಗಳು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇವತ್ತಿನ ದಿವಸ ನಮ್ಮ ತಾಲೂಕಿನ ಜನ ಅದನ್ನ ಒಪ್ಪೋದಿಲ್ಲ, ಅದನ್ನ ವಿರೋಧ ಮಾಡ್ತಾರೆ. ಅದನ್ನು ಇವತ್ತಿನ ದಿವಸ ನಾವು ಈ ಒಂದು ಕ್ಷೇತ್ರದ ಶಾಸಕರಾಗಿ ದಿವಂಗತ ಉಮೇಶ್ ಅಣ್ಣ ಕತ್ತಿಯವರು ನಲವತ್ತು ವರ್ಷ ನಲವತ್ತು ವರ್ಷ ಆರು ಪಕ್ಷ ಆರು ಬ ಐದು ಐದು ಪಕ್ಷಗಳಿಂದ ಎಂಟು ಬಾರಿ ಶಾಸಕರಾಗಿ ಮಂತ್ರಿಗಳಾಗಿ ಇವತ್ತು ದಿವಸ ಕೆಲಸ ಮಾಡಿದ್ದು ಇವತ್ತು ದಿವಸ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ಸಂಗತಿ. ಬಹುಶಃ ಮದುವೆ ಆದ ನಂತರ ಗಂಡ ಹೆಂಡತಿ ಒಮ್ಮೆ ಬಡದಾಡ್ತಾರೆ, ಆದ್ರೆ ಐವತ್ತು ವರ್ಷ ಯಾವುದೇ ಪಕ್ಷದಿಂದಲೂ ಸಹಿತ ಉಮೇಶ್ ಕತ್ತಿಗೆ ಮತ್ತು ಮತದಾರರಿಗೆ ಇನ್ನೂವರೆಗೆ ಒಂದು ಕೈ ಬಳ್ಳ ಬರೋದು ಬೇಯೋದು ಏನು ನಮ್ಮಲ್ಲಿ ವ್ಯವಸ್ಥೆ ಅದು ಇಲ್ಲ. ಒಂದೇ ಕುಟುಂಬ ಥರ ಬಂದಿದ್ದೀವಿ ನಾವು. ಹುಕ್ಕೇರಿ ತಾಲೂಕು ಇರ್ಬೋದು, ಹುಕ್ಕೇರಿ ಕ್ಷೇತ್ರ ಇರ್ಬೋದು, ಒಂದೇ ತಾಲೂಕಿಂತ ಒಂದೇ ಕುಟುಂಬ ಥರ ನಾವು ಬಂದೀವಿ. ಮುಂದೆ ಒಂದೇ ಕುಟುಂಬ ಥರ ಇರಬೇಕಂತ ನಾವು ಬಯಸ್ತೀವಿ. ಆದರೆ ಅದನ್ನು ಕೆಲವಷ್ಟು ಜನರಿಗೆ ನೋಡೋಕ್ಕಾಗ್ತಾ ಇಲ್ಲ. ಅದನ್ನು ನೋಡ್ಲಿಕ್ಕೆ ಆಗಲಾರ್ದೇ ಇವತ್ತು ಅನಿವಾರ್ಯವಾಗಿ ಅವರು ತಮ್ಮ ರಾಜಕೀಯ ಬೇಳೆಯನ್ನು ಇದರಲ್ಲಿ ಬಿತ್ತುಕೊಳ್ಬೇಕಂತಾರೆ. ಅದು ಎಷ್ಟೇ ಪ್ರಯತ್ನ ಪಟ್ಟರು ಸಹಿತ ಹುಕ್ಕೇರಿ ಮತಕ್ಷೇತ್ರದ ಜನ, ಅದು ಹುಕ್ಕೇರಿ ತಾಲೂಕಿನ ಜನ ಸಂಘ ಸಂಸ್ಥೆಗಳನ್ನು ಬಿಟ್ಟುಕೊಡೋದಿಲ್ಲ, ಈ ಒಂದು ರಾಜಕೀಯ ಹೊರಗಿನವರ ರಾಜಕೀಯ ವ್ಯವಸ್ಥೆಯನ್ನು ಬಿಟ್ಟುಕೊಡೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅವ್ರ ಮೇಲಿಂದ ಹೇರುವುದನ್ನು, ಮೇಲಿಂದ ಏನು ಹೇರ್ತಾ ಇದ್ದಾರೆ ಅದನ್ನು ಇವತ್ತು ದಿವಸ ದೂರ ಮಾಡೋ ಸಲುವಾಗಿ ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಇವತ್ತು ದಿವಸ ಸೊಸೈಟಿ ಸಭೆಯನ್ನು ಮಾಡುವಂಥ ಕಾರ್ಯಕ್ರಮದ ಭಾಗವಾಗಿ ಭಾಗಿದ್ದಾಗ ಕೆಲವೊಂದು ಏನೋ ಕೋರ್ಟ್ ಮ್ಯಾಟರ್ಗಳ ವಿಷಯಗಳು ಚರ್ಚೆಗೆ ಬಂದಂಥ ಸಂದರ್ಭದಲ್ಲಿ ಇವತ್ತಿನ ಸಭೆಯನ್ನು ಮುಂದೂಡಿದೀವಿ ಅಂತ ಮಾನ್ಯ ಸೆಕ್ರೆಟರಿ ಅವರು ನನ್ನ ಗಮನಕ್ಕೆ ತಂದಿದ್ದಾರೆ. ಅಷ್ಟೇ ಈ ವಿಷಯವಾಗಿ ನನಗೆ ಗೊತ್ತು.